ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಒಂದು ದೇಶ ಒಂದು ರಾಷ್ಟ್ರ ಯೋಜನೆಯನ್ನ ಜಾರಿಗೆ ತರಲು ಕೇಂದ್ರ ಸಂಪುಟ ಒಪ್ಪಿಗೆಯನ್ನ ಸೂಚಿಸಿರುವಂತಹ ಬೆನ್ನಲ್ಲೇ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಎಂದ್ರೆ ಏನು? ಇದರಿಂದ ಆಗುವಂತ ಲಾಭ ನಷ್ಟ ಎಂಥದ್ದು? ಯಾಕೆ ಕೇಂದ್ರ ಈ ಯೋಜನೆಯ ಮೇಲೆ ಇಷ್ಟೊಂದು ಪ್ರೀತಿಯನ್ನ ತೋರ್ತಾ ಇದೆ? ಹಾಗೆ ಈ ಯೋಜನೆಗೆ ವಿಪಕ್ಷಗಳು ಏನ್ ಹೇಳ್ತಾ ಇವೆ? ಒಟ್ಟಿನಲ್ಲಿ ಇನ್ಮುಂದೆ ಚುನಾವಣೆ ಹೇಗ್ ನಡೆಯುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಂದು ರಾಷ್ಟ್ರ ಒಂದು ಚುನಾವಣೆಯ ಉದ್ದೇಶ ಒಂದೇ ಬಾರಿ ಚುನಾವಣೆಯನ್ನ ನಡೆಸುವುದು. ಜನ ಕೇಂದ್ರ ಸಂಸದರನ್ನ ಮತ್ತು ಆಯಾ ರಾಜ್ಯಗಳ ವಿಧಾನಸಭೆಗಳ ಶಾಸಕರನ್ನ ಒಂದೇ ಬಾರಿ ಆಯ್ಕೆ ಮಾಡುವುದು. ದೇಶದಲ್ಲಿ ಪದೇ ಪದೇ ಚುನಾವಣೆ ನಡೀತಾ ಇದ್ರೆ ಹೆಚ್ಚು ಖರ್ಚಾಗುತ್ತದೆ ಮತ್ತು ನಿಗಾ ಇಡಲು ಅಧಿಕಾರಿಗಳನ್ನ ನೇಮಿಸ್ತಾ ಇರಬೇಕು. ಹೇಗೆ ಪದೇ ಪದೇ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಜನ ಬೂತ್ಗೆ ಬಂದು ಮತ ಹಾಕುವುದಲ್ಲಿ ಹೆಚ್ಚು ಆಸಕ್ತಿಯನ್ನ ತೋರ್ತಾ ಇಲ್ಲ. ಒಂದೇ ಬಾರಿ ಚುನಾವಣೆ ಆದ್ರೆ ಮತಗಳ ಸಂಖ್ಯೆಯು ಕೂಡ ಹೆಚ್ಚಾಗಲಿದೆ ಎಂಬುದು ಈ ಯೋಜನೆಯ ಉದ್ದೇಶವಾಗಿದೆ. ಈ ಯೋಜನೆಯನ್ನು ಹೊಸದಾಗಿ ರೂಪವಾಗ್ತಾ ಇಲ್ಲ. ಹಿಂದೆ ನಮ್ಮ ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರ ತನಕ ಈ ಯೋಜನೆ ಜಾರಿಯಲ್ಲಿತ್ತು. ಆದ್ರೆ ಏನ್ ಮಾಡ್ತೀರಾ, ಪದೇ ಪದೇ ರಾಜ್ಯಗಳಲ್ಲಿ ಸರ್ಕಾರ ಪತನವಾಗ್ತಾ ಇರುವಂತಹ ಬೆನ್ನಲ್ಲೇ ಬೈ ಎಲೆಕ್ಷನ್ ಮಾಡುವ ಅನಿವಾರ್ಯತೆಯಿಂದ ಈ ಯೋಜನೆಯನ್ನ ಕೈಬಿಡಲಾಗಿತ್ತು. ಇನ್ನು ಈ ಯೋಜನೆ ಈಗಾಗಲೇ ವಿಶ್ವದಾದ್ಯಂತ ಹಲವು ದೇಶಗಳಲ್ಲಿ ಜಾರಿಯಲ್ಲಿದೆ. ದಕ್ಷಿಣ ಆಫ್ರಿಕಾ, ಸ್ವೀಡನ್ ಮತ್ತು ಬೆಲ್ಜಿಯಂನಂತಹ ದೇಶಗಳು ಏಕಕಾಲದಲ್ಲಿ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನರೇಂದ್ರ ಮೋದಿ ಸರ್ಕಾರ ಈ ಯೋಜನೆಯನ್ನ ನಮ್ಮ ದೇಶಕ್ಕೆ ಮರಳಿ ತರುವ ಗುರಿಯನ್ನ ಹೊಂದಿದ್ರು. ಹಾಗೆ ಅದನ್ನ ಚುನಾವಣೆಯ ಪ್ರಣಾಳಿಕೆಯಲ್ಲೂ ಕೂಡ ಸಾರಿ ಸಾರಿ ಹೇಳಿದ್ರು. ಈ ಯೋಜನೆಯನ್ನ ಭಾರತದಲ್ಲಿ ಅಳವಡಿಸಬೇಕು ಎಂಬ ಗುರಿಯನ್ನ ಹೊಂದಿರುವಂತಹ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಯೋಜನೆ ಜಾರಿಯಾದ್ರೆ ಆಗುವಂತಹ ಲಾಭ ನಷ್ಟ ಎಷ್ಟು, ಈ ಕಾಲದಲ್ಲಿ ಇದನ್ನ ಅಳವಡಿಸಿಕೊಳ್ಳೋದು ಸೂಕ್ತವೇ ಎಂಬ ಅಧ್ಯಯನ ಮಾಡಲು ಮಾಜಿ ರಾಷ್ಟ್ರಪತಿಯಾದಂತಹ ರಾಮನಾಥ್ ಕೋವಿಂದ್ ಅವರ ನೇತೃತ್ವದ ಎಂಟು ಸದಸ್ಯರುಳ್ಳ ಸಮಿತಿಯನ್ನ ರಚನೆ ಮಾಡಿದ್ರು. ನಂತರ ರಾಮನಾಥ್ ಕೋವಿಂದ್ ನೇತೃತ್ವದ ತಂಡ ಈ ಯೋಜನೆಯನ್ನ ಅನುಸರಿಸ್ತಾ ಇರುವ ಆರು ದೇಶಗಳಿಗೆ ಭೇಟಿಯನ್ನ ಕೊಟ್ಟು ಏಕಕಾಲದಲ್ಲಿ ಹೇಗೆ ಚುನಾವಣೆಯನ್ನ ಮಾಡ್ತಾರೆ ಮತ್ತು ಅದನ್ನ ಹೇಗೆ ನಿಭಾಯಿಸ್ತಾರೆ ಎಂಬುದನ್ನ ಅಧ್ಯಯನ ಮಾಡಿದ್ರು. ಇಷ್ಟೇ ಅಲ್ಲ, ಸಾವಿರದ ಎಂಟುನೂರ ಇಪ್ಪತ್ತಾರು ಪುಟಗಳಿರುವ ವರದಿಯನ್ನ ರಾಷ್ಟ್ರಪತಿ ಮುರ್ಮು ಅವರಿಗೆ ಸಲ್ಲಿಸಿದ್ರು. ಆ ವರದಿಯಲ್ಲಿ ಏಕಕಾಲದಲ್ಲಿ ಚುನಾವಣೆಗಳನ್ನ ನಡೆಸಬಹುದು ಅಂತ ಉಲ್ಲೇಖವಾಗಿತ್ತು. ಹೇಗೆ ಅಂತ ಕೇಳಿದ್ರೆ, ಲೋಕಸಭಾ ಮತ್ತು ಆಯಾ ರಾಜ್ಯಗಳ ವಿಧಾನಸಭಾ ಚುನಾವಣೆಯನ್ನ ಒಂದೇ ಸಮಯದಲ್ಲಿ ನಡೆಸಿ ನೂರು ದಿನಗಳ ಅಂತರದಲ್ಲಿ ನಗರಸಭೆ ಮತ್ತು ಪುರಸಭೆ, ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ನಡೆಸಬಹುದು ಎಂದು ಉಲ್ಲೇಖವಾಗಿತ್ತು. ಈಗ ಈ ಯೋಜನೆಯನ್ನ ಬರುವ ಚಳಿಗಾಲದ ಅಧಿವೇಶನದಲ್ಲಿ ಬಿಲ್ ಪಾಸ್ ಮಾಡಲು ಸಜ್ಜಾಗಿದೆ ಕೇಂದ್ರ ಸರ್ಕಾರ. ಮತ್ತು ಈ ಯೋಜನೆ ಜಾರಿಯಾಗಬೇಕು ಅಂತ ಅಂದ್ರೆ ಈಗ ಈ ಯೋಜನೆಯು ಬರುವ ಚಳಿಗಾಲದ ಅಧಿವೇಶನದಲ್ಲಿ ಬಿಲ್ ಪಾಸ್ ಮಾಡಲು ಕೇಂದ್ರ ಸರ್ಕಾರ ಸಜ್ಜಾಗಿ ನಿಂತಿದೆ. ಮತ್ತು ಈ ಯೋಜನೆ ಜಾರಿಯಾಗಬೇಕು ಅಂತ ಅಂದ್ರೆ ವಿಶೇಷವಾಗಿ ಎಂಬತ್ಮೂರು ಮತ್ತು ನೂರ ಎಪ್ಪತ್ತೆರಡು ವಿಧಿಗಳಿಗೆ ತಿದ್ದುಪಡಿ ಅಗತ್ಯವಿದೆ. ಇನ್ನು ಈ ಯೋಜನೆಯ ಜಾರಿ ಬಗ್ಗೆ ಕೆಂಡವಾಗಿರುವಂತಹ ವಿರೋಧ ಪಕ್ಷದ ನಾಯಕರು ಪ್ರಜಾಪ್ರಭುತ್ವದ ವಿರುದ್ಧವಾಗಿದೆ ಈ ಯೋಜನೆ ಅಂತ ಹರಿಹಾಯ್ತಾ ಇದ್ದಾರೆ. ಏನೇ ಆಗ್ಲಿ, ಖರ್ಚು ವೆಚ್ಚವನ್ನ ಉಳಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಈ ರೀತಿಯಾದಂತಹ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ಗುರಿಯನ್ನ ಹೊಂದಿದೆ. ಆದ್ರೆ ಏನ್ ಮಾಡ್ತೀರಾ, ಆಪರೇಷನ್ ಕಮಲ, ಆಪರೇಷನ್ ಹಸ್ತ ಎನ್ನುವ ರೀತಿಯಲ್ಲಿ ಆಗಾಗ ಸರ್ಕಾರಗಳು ಪತನವಾಗ್ತಾ ಇರ್ತವೆ. ಅದರ ಜೊತೆಗೆ ಆಗಾಗ ಶಾಸಕರು ರಾಜೀನಾಮೆ ಕೊಡ್ತಿರ್ತಾರೆ, ಸಚಿವರು ಕೂಡ ರಾಜೀನಾಮೆಯನ್ನ ಸಲ್ಲಿಸ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಆಯಾ ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡಿಬೇಕಾಗತ್ತೆ, ಆಯಾ ರಾಜ್ಯಗಳಿಗೆ ಬೈ ಎಲೆಕ್ಷನ್ ಅನ್ನ ನಡೆಸಬೇಕಾಗತ್ತೆ. ಹೀಗಾಗಿ ಇಂತಹ ಸಂದರ್ಭಗಳನ್ನ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಸಮರ್ಥವಾಗಿ ನಿರ್ವಹಣೆಯನ್ನ ಮಾಡುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.